UPI transaction ID rules change. Payment service ಪ್ರೊವೈಡರ್ಗಳಿಗೆ NPCI ಪಾಠ. February 1ರಿಂದ UPI ಟ್ರಾನ್ಸಾಕ್ಷನ್ನ ನಿಯಮಗಳಲ್ಲಿ ಕೆಲವು ಬದಲಾವಣೆಗಳು ಬಂದಿವೆ. ನೀವು ಪೇಮೆಂಟ್ಸ್ ಮಾಡಿದಾಗ ಜನರೇಟ್ ಆಗುವ ಟ್ರಾನ್ಸಾಕ್ಷನ್ ಐಡಿಯಲ್ಲಿ ಸ್ಪೆಷಲ್ ಕ್ಯಾರೆಕ್ಟರ್ಗಳು ಇದ್ದರೆ ಅವು ಸಕ್ಸಸ್ಫುಲ್ ಆಗೋದಿಲ್ಲ. ಡಿಜಿಟಲ್ ಪೇಮೆಂಟ್ಸ್ಗಳ ಸೆಕ್ಯುರಿಟಿಯನ್ನು ಹೆಚ್ಚಿಸುವ ಸಲುವಾಗಿ National Payments Corporation of India ಈ ಕ್ರಮಕ್ಕೆ ಮುಂದಾಗಿದೆ. NPCIನ ಆದೇಶದ ಪ್ರಕಾರ UPI ಆಪರೇಟರ್ಗಳು ಜನರೇಟ್ ಮಾಡುವ ಟ್ರಾನ್ಸಾಕ್ಷನ್ ಐಡಿಯಲ್ಲಿ ಕೇವಲ ಅಲ್ಫಾನ್ಯೂಮೆರಿಕ್ ಕ್ಯಾರೆಕ್ಟರ್ಗಳು ಇರಬೇಕು. ಅಂದರೆ ನಂಬರ್ಸ್ ಆ್ಯಂಡ್ ಕ್ಯಾರೆಕ್ಟರ್ಸ್ ಮಾತ್ರ. ಸ್ಟಾರ್, ಅಂಡರ್ಸ್ಕೋರ್, ಹೈಫನ್, ಹ್ಯಾಶ್ಟ್ಯಾಗ್ನಂತಹ ಸ್ಪೆಷಲ್ ಕ್ಯಾರೆಕ್ಟರ್ಗಳಿರಬಾರದು. NPCI ಈ ವಿಷಯದ ಬಗ್ಗೆ ಪೇಮೆಂಟ್ ಸರ್ವಿಸ್ ಪ್ರೊವೈಡರ್ಗಳಿಗೆ ಮಾರ್ಚ್ 2024ರಲ್ಲೇ ತಿಳಿಸಿದ್ದರೂ ಕೆಲವು ಪೇಮೆಂಟ್ ಸರ್ವಿಸ್ ಪ್ರೊವೈಡರ್ಗಳು ಈಗಲೂ ತಮ್ಮ ಟ್ರಾನ್ಸಾಕ್ಷನ್ ಐಡಿಗಳಲ್ಲಿ ಸ್ಪೆಷಲ್ ಕ್ಯಾರೆಕ್ಟರ್ಗಳನ್ನು ಯೂಸ್ ಮಾಡಿಕೊಂಡು ಜನರೇಟ್ ಮಾಡ್ತಾ ಇವೆ. ಇದನ್ನ ಗಮನಿಸಿರೋ NPCI 1 ಫೆಬ್ರವರಿಯಿಂದ ಈ ರೂಲ್ಸ್ನ ಜಾರಿ ಮಾಡಿದೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ RJ ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಜೈ ಹಿಂದ್.